ಒಂದು ಗ್ರಾಮದ ಕುಂಬಾರನ ಮಗನಾದ ಗೋವಿಂದ ಮಕ್ಕಳಲ್ಲಿ ತುಂಬ ಚುರುಕು. ಅವನಿಗೆ ಓದೋಕೆ ಬಹಳ ಇಷ್ಟ. ಆದರೆ ಮನೆಯಲ್ಲಿ ಬಡತನದ ಕಾರಣ ಶಾಲೆ ಬಿಡಬೇಕಾಯಿತು. ತಂದೆಗೆ ಸಹಾಯ ಮಾಡುತ್ತಿದ್ದರೂ ಅವನ ಓದುವ ಆಸೆಯನ್ನು ಮುರಿಯಲಿಲ್ಲ. ಒಂದು ದಿನ ಊರಿನ ಗುರೂಜಿ ಅವನ ಪರಿಶ್ರಮವನ್ನು ಗಮನಿಸಿದರು. ಅವರು ಗೋವಿಂದನನ್ನು ಹತ್ತಿರಕ್ಕೆ ಕರೆಸಿ, "ನಾನು ನೀನು ಓದಲು ಬಯಸಿದರೆ ಸಹಾಯ ಮಾಡುತ್ತೇನೆ" ಎಂದು ಹೇಳಿದರು. ಅವರ ಪ್ರೇರಣೆಯಿಂದ ಗೋವಿಂದ ಪುನಃ ಶಾಲೆಗೆ ಹೋದ. ಪ್ರತಿದಿನ ಕುಂಬಾರದ ಕಾರ್ಯದ ಜೊತೆಗೆ ಓದುತ್ತಾ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ. ತನ್ನ ಪರಿಶ್ರಮ ಮತ್ತು ಗುರೂಜಿಯ ಸಹಾಯದಿಂದ ಮುಂದೆ ಪ್ರಖ್ಯಾತ ಶಿಕ್ಷಕರಾದ. ಅವರ ಜೀವನವು ನಂಬಿಕೆ ಮತ್ತು ಪರಿಶ್ರಮ ಎಂದಿಗೂ ವ್ಯರ್ಥ ಆಗುವುದಿಲ್ಲ ಎಂಬ ಸಂದೇಶವನ್ನು ನೀಡಿತು. ನಾವು ಕೂಡ ಮಾಡುವ ಕೆಲಸದಲ್ಲಿ ನಂಬಿಕೆ ಮತ್ತು ಪರಿಶ್ರಮವಿದ್ದರೆ ಏನನ್ನಾದರೂ ಸಾಧಿಸಬಹುದು ಎಂಬುದು ಈ ಕಥೆಯ ನೀತಿ. ಧನ್ಯವಾದಗಳು.